ನೀವು ಹೇಳ್ತಾ ಇದ್ರಿ ಅರಣ್ಯ ಕೃಷಿ ಕೂಡ ಇದೆ ಅಂತ, ಏನೇನಿದೆ ನಿಮ್ಮಲ್ಲಿ ಅರಣ್ಯ ಕೃಷಿ?
ನಮ್ಮ ಬದುಗಳಲ್ಲಿ ತೇಗದ ಗಿಡಗಳನ್ನ ನಾನು ಬೆಳೆಸಿದ್ದೀನಿ.
ಹೌದು.
ಸುಮಾರು ಒಂದು 200-250 ಗಿಡ ಇದೆ. ಆಗಲೇ ಹೆಚ್ಚು ಕಡಿಮೆ ಇನ್ನೊಂದ್ 2-3 ವರ್ಷ ಹೋದ್ರೆ ಕಟಾವ್ಗೆ ಕೂಡ ಬರೋ ಮಟ್ಟದಲ್ಲಿ ಇದಾವೆ.
ಇಲ್ಲ, ಇಲ್ಲೇ ಕಾಣ್ತಾ ಇದೆ ನೋಡಿ, ಇಲ್ಲಿ ಬದುಗಳಲ್ಲಿ ಎಲ್ಲಾ ತೇಗದ ಮರಗಳು ಕಾಣ್ತಾ ಇದೆ. ಆಗ್ಲೇ ನಾನು ತೋರ್ಸ್ದಂಗ್ ಮಧ್ಯದಲ್ಲಿ ಸೈಜು ಒಂದಕ್ಕಿಂತ ಒಂದು ಸೈಜು ವಿಭಿನ್ನವಾಗಿ ಬಂದಿದೆ. ಅಂದಾಜು ಏನ್ ಬೆಲೆ ಬಾಳ್ಬೋದು ಅಂತ ಅನ್ಸುತ್ತೆ ಸರ್ ನಿಮ್ ಪ್ರಕಾರ?
50ರಿಂದ 60 ಸಾವಿರ ಅಪ್ರಾಕ್ಸಿಮೇಟ್.
ಇಲ್ಲ, ನಾನೇ ನೋಡ್ತಾ ಇದ್ದೀನಿ ನಿಮ್ಮ ತೇಗದ್ದು ಇವತ್ತು ಒಂದು ರಿಯಲ್ ಎಸ್ಟೇಟ್ ಅಂದ್ರೆ ಮನೆಗಳು ಕಟ್ಟುವ ಸಂಖ್ಯೆ ಜಾಸ್ತಿ ಆಗ್ತಾರಿಂದ ಮರಕ್ಕೆ, ಅದು ಗಟ್ಟಿ ಮರಕ್ಕೆ ಬಹಳ ಬೇಡಿಕೆ ಆಗ್ತಿದೆ. ನೀವ್ ಹೇಳ್ದಂಗೆ 50ರಿಂದ 60 ಸಾವಿರ ಅಂದ್ರೆ ಅವರೇಜ್ 50,000 ರೂಪಾಯಿ ಹಾಕೊಂಡ್ರು ಒಳ್ಳೆ ರೈಟಿನ. ಎಷ್ಟು ಮರ ಇದೆ ಸರ್ ಇಲ್ಲಿ ಹೆಚ್ಚು ಕಡಿಮೆ?
ಒಂದು 200 ಚಿಲ್ಲರೆ ಇದೆ.
200 ಇಂಟು 50,000 ಆದ್ರೆ ಹೆಚ್ಚು ಕಡಿಮೆ 1 ಕೋಟಿ ರೂಪಾಯಿನಷ್ಟು ವ್ಯಾಲ್ಯೂದು ನಿಮ್ ತಂದೆ ಕಾಲದಲ್ಲಿ ನೆಟ್ಟಿರೋ ಮರಗಳು ಇವತ್ತು FD ತರ ನಿಮ್ಗೆ ಸಿಗ್ತಾ ಇದೆ.
ಹೌದು. ಮತ್ತೆ ನಾನು ಕೂಡ ಹೊಸದಾಗಿ ನೆಟ್ಟಿದ್ದೀನಿ.
ಇದು
ಈಗ ಒಂದು 5-6 ವರ್ಷದಿಂದ ಈ ಜಮೀನೆಲ್ಲ ಬೇರೆ ಇನ್ನೊಂದ್ ಕಡೆ ಜಮೀನಿದೆ, ಅಲ್ಲೆಲ್ಲ ಹೊಸದಾಗಿ ತೋಟ ಮಾಡ್ತಾನೆ, ಅಲ್ಲೂ ಎಲ್ಲ ಬದುಗಳಿಗೆ ಹಾಕಿದೆ. ಅಲ್ಲೂ ಹೆಚ್ಚು ಕಡೆ ಒಂದು 100-150 ಗಿಡ ಹಾಕಿದೆ.
ಇಲ್ಲ. ನೋಡಿ ವೀಕ್ಷಕರೇ, ನಾವು ನಮ್ಮ ತೋಟದಲ್ಲಿ ಯಾವತ್ತು ನಮ್ಮ ಭೂಮಿಲಿ 33% ಅರಣ್ಯ ಕೃಷಿ ಇರಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅರಣ್ಯ ಕೃಷಿ ಒಂದು ನಮ್ಮ ಭೂಮಿಗೆ ಬೇಕಾದ ತ್ಯಾಜ್ಯ ಹೆಲ್ಪ್ ಮಾಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ಒಂದು ಇನ್ಸೂರೆನ್ಸ್ FD ಇದ್ದಂಗೆ, ಭವಿಷ್ಯದಲ್ಲಿ ಇನ್ನೊಂದು 15 ವರ್ಷ 20 ವರ್ಷಕ್ಕೆ ಒಂದು FD ಇದ್ದಂಗೆ. ಅದೆಲ್ಲಾನು ಅರುಣ್ ಅವ್ರ ತಂದೆ ಮಾಡಿದೀಗ ಅರುಣ್ ಅವ್ರಿಗೆ ಹೆಚ್ಚು ಕಡಿಮೆ 1 ಕೋಟಿಯಷ್ಟು ಒಂದು ವ್ಯಾಲ್ಯೂ ಅದು 200 ತೇಗದ ಮರ ರೆಡಿ ಇದೆ. ಅವ್ರು ಆಗ್ಲೇ ಹೇಳ್ತಾ ಇದ್ರು ನರ್ಸರಿ ಮಾಡ್ಕೊಂಡಿದ್ದೀನಿ ಅಂತ. ನಿಜವಾದ ಆಶ್ಚರ್ಯ, ಎಲ್ಲರೂ ಗಿಡಗಳು ತರ್ತಾರೆ, ಇವ್ರು ಕಾಫಿ ಬೋರ್ಡ್ ಇಂದ ಬೀಜಗಳು ತರಿಸಿ ಅವರೇ ನರ್ಸರಿ ಮಾಡ್ಕೊಂಡು ಅವ್ರ ಜಮೀನಲ್ಲಿ ನಾಟಿ ಮಾಡಿದ್ದಾರೆ. ಇದನ್ನ ಈಗ ನಾವು ರೈತರುಗಳು ನಮ್ ಕಷ್ಟ ಕಷ್ಟ ಅಂತೀವಿ, ಸ್ವಲ್ಪ ಆಲ್ಟರ್ ಮಾಡ್ಬೇಕು, ಆದಷ್ಟು ಕೆಮಿಕಲ್ನ ಕಡಿಮೆ ಮಾಡ್ಕೋಬೇಕು, ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂಡು ನ್ಯಾಚುರಲ್ ಆಗಿ ಒಂದು ಅಗ್ರಿಕಲ್ಚರ್ ಮಾಡಿದ್ರೆ ಈಗ ಮಂಜು ಅವ್ರದ್ದು ಸರಿ ಅರುಣ್ ಅವ್ರದ್ದು ಆದಾಯ ಒಂದ್ 4 ಎಕರೆಯಲ್ಲಿ ಒಂದ್ 20 ಲಕ್ಷ ದಾಟಿದೆ. ಈ ಮರಗಳದ್ದು ವ್ಯಾಲ್ಯೂ ನೋಡಿದ್ರೆ 1 ಕೋಟಿ ದಾಟಿದೆ. ಇನ್ನೇನು ಈಗ ನಾನು ಹೇಳ್ತಾ ಇರೋದು, ರೈತರುಗಳು ಹೆಣ್ ಸಿಗಲ್ಲ, ನಮ್ಗೆ ಆದಾಯ ಇಲ್ಲ ಅನ್ನೋರ್ಗೆ ಇದೊಂದು ಉತ್ತರ ಇಲ್ಲೇ ಇದೆ. ಖಂಡಿತ ಒಂದ್ಸತಿ ಅವ್ರ ತೋಟನ ವಿಸಿಟ್ ಮಾಡಿ, ಇವ್ರದ್ದು ಏನಾರ ಕಾನ್ಸೆಪ್ಟ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇವ್ರು ಮಾಡಿರೋ ಕಾನ್ಸೆಪ್ಟ್, ಇವ್ರು ಹೇಳ್ತಾ ಇರೋದು ಎಲ್ಲ ಕರೆಕ್ಟ್ ಆಗಿದೆ, ನಾವು ಫಾಲೋ ಮಾಡ್ಬೇಕು ಅಂದ್ರೆ ಅವ್ರಿಗೊಂದು ಲೈಕ್ಸ್ ಕೊಡಿ. ಯಾಕಂದ್ರೆ ಜನವರಿ 17ನೇ ತಾರೀಕು ಕೃಷಿ ಸುಗ್ಗಿ ಸಂಭ್ರಮ ಅಂತ ಒಂದು ಅದ್ಭುತವಾದ ಪ್ರೋಗ್ರಾಮ ನಮ್ಮ ರಾಜ್ಯ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದೀವಿ. ಯಾರು ಯೂಟ್ಯೂಬ್ ನೋಡಿ ಹೈಯೆಸ್ಟ್ ರೇಟಿಂಗ್ಸ್ ತಗೊಳ್ತಾರೆ ಅವ್ರಿಗೊಂದು ಉತ್ತಮವಾದ ನಗದು ಭವನ, ಕೃಷಿ ರತ್ನ, ಕೃಷಿ ಏಕಲವ್ಯ, ಕೃಷಿ ದ್ರೋಣಾಚಾರ್ಯ, ಈ ತರ ಒಂದು ವಿವಿಧ ಪ್ರಶಸ್ತಿಗಳು ಇದ್ದಾರೆ. ನಾವು ನಾಮಿನೇಟ್ ಮಾಡಿರೋ ರೈತರುಗಳು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಅವ್ರಿಗೊಂದು ಲೈಕ್ಸ್ ಕೊಡಿ. ಈ ವಿಡಿಯೋ ಅಂದ್ರೆ ಇಲ್ಲಿರೋ ಕಾನ್ಸೆಪ್ಟು ನಿಮ್ಗೆ ಏನಾರು ಅನುಕೂಲ ಆಯ್ತು ನಿಮ್ಗೆ ಗೊತ್ತಿರೋರು ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮಂಜುನಾಥ್ ಅವ್ರಿಗೆ thanks ಹೇಳ್ತಾ ಇವತ್ತು ನಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೆ. ನಮಸ್ತೆ ಸರ್.
ನಮಸ್ಕಾರ.